ವ್ರತ ಧರ್ಮ ನಿನ್ನಲ್ಲಿ ಶ್ರೇಷ್ಠ ಇತ್ತಂದ್ರ ಚಾಂಗುಣಿ ಗುಡ್ಡದಾಗ ನಿತ್ತ ಹೋದ್ರ ನಿನ್ನ ಮಗ ತಾನ ಬರ್ಲಾಕ ಬೇಕಂದ.
ಹಾ ಹೌದು ಹೌದೇವ, ಮುಂದೇನಾಯ್ತು?
ಎಟ್ಟ ಮಗನ ಕಡಿಬೇಕಾದ್ರ ಒಳಗ ದುಃಖ ಅಟ್ಟಿಸ್ಕೊಂಡಿದ್ದಳಲ್ಲ, ಹೊರಗ ಗುಡ್ಡದಾಗ ಅಂಗಳಾಗ ನಿತ್ತ, ಏ ಮಗನ ಚಿಲ್ಲಾಳ ಬಾರೋ, ನಿನಗ ಒಂಬತ್ತು ತಿಂಗಳ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜ್ವಾಪಾನ ಜತನ ಮಾಡಿ ಜಂಗಮ ಕಡಿ ಅಂದಾಗ ಕಡದು ಎಡಿ ಮಾಡಿ ನಿಟ್ಟನಿಪ್ಪ.
ಹೌದು. ಹಾ ಹೌದು ಹೌದು.
ಈಗ ಎಲ್ಲ ಆಗೈತಿ ಅಡಿಗೆ, ಮಕ್ಕಳಿಲ್ಲದವ್ರ ಮನ್ಯಾಗ ಅವು ಕೈ ತೊಳೆಯಂಗಿಲ್ಲಲ್ಲ ಕತ್ಯ ನೀವ ಜಂಗಮ, ಬಾರೋ ನನ್ನ ಮಗನೇ ಅಂತ ಹೇಳಿ ಆಕಳ ತನ್ನ ಕರ ಕಳ್ಕೊಂಡ ಬಳಕ ಎಷ್ಟು ದುಃಖ ಮಾಡಿ ಒದರ್ತದಲ್ಲ, ಮಗನ ಕಳ್ಕೊಂಡ ಬಳಕ ತಾಯಿ ಅಟ್ಟು ಎಲ್ಲ ದುಃಖ ಹೊರಗೆ ತೆಗೆದ ಗುಡ್ಡದೊಳಗ ಗಳೋ ಅಂತ ಹೇಳಿ ಅಳ್ತದ ಜನ್ಮ ಕೊಟ್ಟಿರೋ ತಾಯಿ.
ಹೌದಲ್ಲ? ಹೌದು ಹೌದು. ಹಾ ಭಾಳ ಅಳ್ತೈತಿಯವ. ಹೌದು ಹೌದವ.
ಬಾರೋ ನನ್ನ ಮಗನೇ ಅಂತ ಹೇಳಿ ಕೈಯಾಗ ಮಣ್ಣು ತಗೊಂಡ ತೂರಿ ಬಾಯಿ ಒಳಗ ಮಣ್ಣು ಹಾಕೊಂಡು ಅಳ್ತದ.
ಹಾ ಹೌದು ಹೌದು.
ನಾ ಸತ್ತ ಬಳಕ ನನ್ನ ಹೆಣಕ್ಕೆ ನೀ ಬೆಂಕಿ ಇಡಬೇಕಾಗಿತ್ತಲ್ಲೋ, ಇರ್ತಾಪಕಿನ ನಿನ್ನ ಕಡ್ದು ಒಬ್ಬ ಜಂಗಮಿಗಿಟ್ಟನು ನನ್ನ ಮಗನ ಅಂತೇಳಿ ದುಃಖ ಮಾಡಿ ಕಾ ತಾಯಿ ಯಾವಾಗ ಒದರ್ಲಕ್ ಹತ್ತಳ.
ಹೌದು ಹೌದು
ಏಳು ವರ್ಷದ ಮಗ ಚಿಲ್ಲಾಳ ಗುಡ್ಡದ ವಾರಿಯಾಗಿಂದ ಬಂದ ಅವನ ಕೊಳಗೆ ತ್ಯಾಕಿ ಬಿದ್ದ ಮಗ, ಏಳು ವರ್ಷದ ಮಗ, ಏಳು ವರ್ಷದ ಮಗ ತಾಯಿ ಕೊಳ್ಳೆಗೆ ಬಂದ ತ್ಯಾಕಿ ಬಿದ್ದ.
ಹೌದು ಹೌದೇವ. ಹೌದು ಹೌದೇವ.
ವಿಚಾರ ಮಾಡ್ರಿ, ಎಷ್ಟು ತಾಯಿಗೆ ಆನಂದ ಆಗಿರ್ಬೇಕು.
ಎಷ್ಟು ಕಷ್ಟ ಆಗಿರ್ಬೇಕ್ರಿ.
ಕಡಿಬೇಕಾದ್ರೂ ಅಷ್ಟ ಕಷ್ಟ ಆಗಿತ್ತು.
ಹೌದಲ್ಲ?
ಈಗ ಹೆಂಗೈತಿ ಗೊತ್ತೇನು ಈಗಿನ ದಿನಮಾನದೊಳಗ?
ಈಗಿನ ದಿನ ಬಂದಾಗ ಹೆಂಗ್ರಿ?
ಏನರೇ ತಾಯಿ ತಂದೆಗೆ ಕೆಟ್ಟ ಕಷ್ಟ ಬಂದ್ರ ಮಕ್ ತಾಯಿ ತಂದೆ ಹೆಣಕ ಮಗ ಕೊಳ್ಳಿ ಇಡಬೇಕು.
ಹಾ
ಇದು ಯಾವಾರ ಹೆಂಗ್ರಿ ಇದ್ದಿರುವಂಥ ತಾಯಿ ತಂದೆ ಕಷ್ಟ ಬರಂಗಿಲ್ಲ, ತ್ರಾಸ ಆಗಂಗಿಲ್ಲ.
ಹೌದಲ್ಲ? ನಿಮ್ಮೈತಿ
ಮತ್ತು ಒಂದು ತಾಯಿ ಮುಂದನ ಮಗ ತೀರಿ ಹೋದಂದ್ರೆ ಎಷ್ಟು ಕಷ್ಟ ಬರ್ಬೇಕಾ ತಾಯಿಗೆ ತಂದೆಗೆ ಕೂಡಿ.
ಭಾಳ ಭಾಳ ತಾಯಿ ಕಷ್ಟ.
ಅದಕ್ಕೆಪ್ಪ ಅವ್ರನಂಟ್ಲೆ ಮಕ್ಕಳ ಕಡದ ಎಡಿ ಮಾಡಿ ಉಣಿಸಿ ಹೊಳ್ಳಿ ಭಕ್ತಿಗೆ ಮೆಚ್ಚಿ ಮಕ್ಕಳನ್ನ ಹೊಲಸ್ಕೊಂಡಾರ.
ಹೌದು ಹೌದು ಹೌದವ.
ಆದ್ರೆ ನೀವು ನಾವು ಮಾಡೋ ಭಕ್ತಿ ಬ್ಯಾರೆ,
ನಾವು ಮಾಡುದು ಹೆಂಗವ?
ನಾವು ನೀವು ಮಾಡೋ ಭಕ್ತಿ ಹೆಂಗ?
ಹೆಂಗ್ರಿ?
ಒಂದು ರೂಪಾಯಿ ಉದಕಡಿ ಹೆಚ್ಚಿ ಒಂದು ಲಾಖ ಫಾಯ್ದಾ ಕೇಳವ್ರು ನಾವು, ನಮಗೆ ಹೆಂಗೆ ದೇವ್ರು ಸಿಗ್ತಾನ್ರಿ?
ಆ ಖರೆ ಐತಲ್ಲ.
ದೇವ್ರು ಸಿಗಬೇಕಾದ್ರು ದೇವ್ರ ಒಲಿಬೇಕಾದ್ರು ಗುಡಿಗೆ ಹೋಗಿ ನಾಲ್ಕು ಉದಕಡಿ ಹಚ್ಚಿದ್ರನ ದೇವ್ರು ಸಿಗ್ತಾನತಿಲ್ಲ.
ಹೌದು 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 ಹೌದು.
ಜಗತ್ತಿನೊಳಗ ಗುಡಿಯಾಗ ಹೋಗಿ ನಾಲ್ಕು ಉದಕಡಿ ಹಚ್ಚಿ ತುಪ್ಪ ದೀಪದ ಆರತಿ ಹಚ್ಚಿರ್ನ ದೇವ್ರು ಸಿಗ್ತಾನತಿಲ್ಲ.
ಇಲ್ಲ ಇಲ್ಲ.
ನಾವು ಮಾಡುವಂಥ ದಗದದೊಳಗ ನಿಷ್ಠಾದಿ ಇತ್ತಪ್ಪ ಅಂತಂದ್ರೆ ದೇವ್ರು ಅಲ್ಲೇ ಇರ್ತಾನ.
ಹೌದ, ಸಾಕ್ಷಾತ್ ಬಂದ ಒಲಿತನ.
ನಾ ಮಾಡುವಂಥ ಕೆಲಸದೊಳಗ ಸತ್ಯ ಇತ್ತು ದೇವ್ರಲ್ಲಿ ಇರ್ಲಾಕ ಬೇಕ.
ಹೌದು ಹೌದೇವ.
ನಾ ಮಾಡುವಂಥ ದಗದೊಳಗ ಪಾಪ ಇತ್ತಂದ್ರೆ ನರಕನು ಅಲ್ಲೇ ಇರ್ಲಾಕ ಬೇಕ.
ನೀ ಎಲ್ಲಿ ಬೇಕಾದ್ರೆ ಹೋದ್ರೆ ಸಿಗುದಿಲ್ಲ.
ಅವಾಗ ಹೆಂಗಿತ್ತು, ತಾಯಿ ತಂದೆ ಮಾಡಿರುವಂಥ ಪಾಪ ಮಕ್ಕಳು ಕಳಿತಿದ್ರು.
ಹೆಂಗವ? ಹೌದು ಹೌದು ಹೌದು.
ಈಗ ಹಂಗಿಲ್ರಿ, ಮುಂಜಾನೆ ಮಾಡಿದ ಸಂಜೆ ಕಳಿಬೇಕಾಗ್ಯದ.
ಈಗ ಹೆಂಗ್ರಿ? ಹಾ ತಾ ಮಾಡಿದ್ದ.
ಅದಕ್ಕೆ ನಾವು ಮಾಡಿದ ನಾವು ಉಣಬೇಕಾಗೈತಿ, ಮತ್ತೊಬ್ರು ಉಳ್ಳಾಕ ಮೇಳಿಲ್ಲ.
ಹೌದೇವ.
ಅದಕ್ಕೆ ಅವರು ಸಿದ್ದರಾಮೇಶ್ವರ ಪದ ಹಾಡಿ ಹೋಗ್ಯಾರಪ್ಪ.
ಹೌದು ಹೌದೇವ.
ಯಾಕಂದ್ರೆ ನಮ್ಮ ಸಿದ್ದರಾಮೇಶ್ವರ ಜಾತ್ರೆಯಾಗ ಸಿದ್ದರಾಮೇಶ್ವರನ ಹಾಡಿ ಹೋಗ್ಯಾರ.
ಏ ಹಾಡ್ಯಾನ್ರಲ್ಲ, ಹಾಡ್ಯಾನ ಹಾಡ್ಯಾನ.
ನಾವು ನೀಲಾವತಿದ ಹಾಡೀವು.
ಹೌದು.
ಈಗ ಕೊಳ್ಳೋರು ಕೊಡಗುಸಿಂದ ನಡಿಬೇಕಾಗ್ಯದ.
ಈಗ ಕೊಳ್ಳೂರು ಹಾ ನಡಿಲಿಲ್ಲವ.
ನಡಿಲಿ.
ಸತ್ಯವಂತರ ಕತಿ ಕುಂತ ಕೇಳ,
ಕೇಳಾರಿ
ಏನೆತ್ತ ಹೇಳುವೆ ಆದಂತ ಮಾತ.
ಆದಂತ ಮಾತಾ
ಈ ಹಾಡಿನ ಮೇಲೆ ಇರಬೇಕು
ಇಳಬೇಕು ಮಮದ
ಕೂಡದಂಗ ಆಗುವುದು ಅಮೃತ.
ಆಗೋದು ಅಮೃತ.
ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳಗ,
ಗ್ರಾಮದ ಒಳಗ ಹೌದಲ್ಲ
ಏ ಕೊಡಗು ಸಂಬು ಶಿಶು ಎದ್ದೆ ಹೆಸರಾದೀತ.
ಶಿಶು ಇದ್ದಿದ್ದ ಹೆಸರಾಗಿ ತಾಗಿಯಾಗ ಗಾಗಿಯಾಗ
ಏ ಕೊಡಗು ಸಂಬು ಶಿಶು ಎದ್ದೆ ಹೆಸರಾದೀತ.
ಶಿಶು ಇದ್ದಿದ್ದ ಹೆಸರಾಗಿ ತಾಗಿಯಾಗ ಗಾಗಿಯಾಗ
ತಾಯಿ ತಂದೆಗೆ ಒಂದೇ ಮಗಳು,
ಇದು ಹೌದಾ
ಏ ಕಂಡೀವ ಅಂತಾರ ಜಾತ ಮೂತ.
ಜಾತ ಮೂತ
ತಾಯಿ ತಂದೆಗುಮ್ಮೆ ದ್ವಾರ ತುಂಬೂತ, ಹರುಷದಿಂದ ತೊಟ್ಲಾಗ ಹಾಕಿ ತೋಗೋತ.
ತುಂಬಿತ ತೋಗೋತ
ಏ ಕೊಡಗು ಸಂತ ಅದರ ಹೆಸರ ಇಟ್ಟಾರು.
ಇಟ್ಟಿದಾಳು. ಹೌದುವ
ಏ ಮೈಯ ಬಣ್ಣ ಬಂಗಾರದ ಕೋಸ ಬೆಳೆಯೂತ.
ಹೊಳದ ಕೂಸ ಬೆಳೆಯೂತ ಆಗಿಯಾಗ ಆಗಿಯಾಗ
ಏ ಮೈಯ ಬಣ್ಣ ಬಂಗಾರದ ಹೊಳೆ ಕೋಸ ಬೆಳೆಯೂತ.
ಹೊಳೆದ ಕೂಸ ಬೆಳೆಯೂತ ಆಗಿಯಾಗ ಆಗಿಯಾಗ
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗಳ ತಾನು, ನಾಲ್ಕಾರ ವರ್ಷದಕ್ಕಿ ಆದ
ಆದಾಳು ಹೆಣ್ಣ ಮಗಳು ಆದಾಳ ಹೆಣ್ಣ ಮಗಳು
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗ.
ಹೆಣ್ಣ ಮಗಳು ಹೌದ
ಏ ಸಾಲಿಗೆ ಹಾಕಿ ವಿದ್ಯೆ ಕಲಿಸೋತ, ಈಕೆ ತಂದೆ ಎದ್ದ ನೋಡ ಶಿವಭಕ್ತ.
ವಿದ್ಯಾ ಕಲಸೋದ ಶಿವಭಕ್ತ
ಅವರ ಮನೆಯ ದೇವರಿದ್ದ ಕಲ್ಲಿನಾಥ.
ಕಲ್ಲಿನಾಥ
ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡತೆ,
ಮಾಡೋದ ಏನ್ ಮಾಡ್ತಾನ?
ಏ ಪೂಜೆ ಮಾಡತಿದ್ದ ಎರಡು ಹೊತ್ತು ನಾಮ ಭಜಿಸೋತ.
ಎರಡು ಭಕ್ತ ನಾಮ ಭಜಿಸೋದ ಆಗಿಯಾಗ
ಏ ಪೂಜೆ ಮಾಡತ್ತಿದ್ದ ಎರಡು ಹೊತ್ತು ನಾಮ ಭಜಸೋತ
ಎರಡು ಹೊತ್ತ ಗೂಸ ಬಳಸೂತ ಆಗಿಯಾಗ ಆಗಿಯಾಗ
ನಿತ್ಯ ಹೋಗತ್ತಿದ್ದ ದೇವರ ಪೂಜೆದ ವ್ಯಾಳೆ ನಿವದಿ ಸರಿಯಾಗಿ ಸಾಕ್.
ದೇವರಿಗೆ ಹೀಗೆ ಸಕ್ಕರಿಯ ಹಾಲ ಸಕ್ಕರಿಯ ಹಾಲ
ಪೂಜೆ ಮಾಡಿ ಹಾಲ ಹಾಕವ ಕಲ್ಲಿನ
ಕಾವ ಕಲ್ಲಿನ ಮ್ಯಾಲ ಆಗಿಯಾಗ ಆಗಿಯಾಗ
ಹಾಲ ಹಾಕತ್ತಿದ್ದ ದೇವರ್ ತರ್ತಿದ್ದ ಹಾಲ ತಿರುಗಿ ತೀರ್ಥ ತನ್ನ ಮನೆಗೆ ಅರ್ಧ ಬ
ಅವರಿಗೆ ತಿರುಗಿ ಬಟ್ಟಲ ಬಟ್ಟಲ ಅರ್ಧ ಬಟ್ಟಲ
ಏದೋ ಮಗಳಿಗೇನ ಗುರುತೇ ಅಲ್ಲ.
ಇಲ್ಲ ಆಗಿಯಾಗ ಆಗಿಯಾಗ
ಒಂದಿನ ಅಂತ ನಮ್ಮ ಮಗಳ ಹೋಗುವೆ ಊರಿಗೆ ದೇವರ ಪೂಜೆಗೆ ಒಯ್ಯ
ಮಗಳಿಗೆ ಯಾವರಿಗೆ ಬೇಕು ಹಾಲ ಗೆಳ ಹಾಲ ಒಯ್ಯಬೇಕು ಹಾಲ
ನಾ ಬರುವರಿಗೆ ಪೂಜಾ ಮಾಡಂತ ಹೇಳ್ಯಾನ.
ಏನಲ್ಲ ಆಗಿಯಾಗ ಆಗಿಯಾಗ
ಏ ತಂದೆ ಮಾತಿಗೆ ಮಗಳ ಅಂತಾಳು, ತಂದೆ ಮಾತಿಗೆ
ಹ್ಮ್ ತಳೋ ತಂದೆ ಮಾತಿಗೆ ಮಗಳ ಅಂದಳು.
ತಂದೆಯ ಆ
ಹೌದಾ
ತಂದೆ ಮಾತಿಗೆ ಮಗಳ ಅಂತಾಳು.
ಅಂದಾಳು ಏನಂತವ
ಏ ದೇವರ ಗುಡಿ ಎಲ್ಲಪ್ಪ ಗುರುತ,
ಲಪ್ಪ ಹೊರತ
ತಂದೆ ಕರ್ಕೊಂಡು ಹೋದ ತೋರ್ಸ್ಯಾನ ತೋರತ.
ಶಿವದ
ಅವ ಊರಿಗೆ ಹೋಗೋ ದಾರಿ ದೂರೆತ್ತ.
ದೂರಿತ
ಕೊಳ್ಳೂರಂಬ ಒಳೆ ಗ್ರಾಮದ ಒಳಗ ಸೇಸು ಎದ್ದೇತ ಹೆಸರು.
ಗ್ರಾಮದ ಒಳಗೆ ಕೊಡಗು ಸಂಬುದ್ಧಿ ಸುಬೇಜಿತ ಹೆಸರಾಗೀತ ಆಗಿಯಗ ಆಗಿಯಗ ಮತ್ತೇನಾಯ್ತು ತಂಗಿ?
ತಂದೆ ಹೋದ ಬಳಿಕ ಸಣ್ಣ ಮಗಳು ತಾನು
ತಾನು ಏನು ಮಾಡ್ತಾಳ?
ಏ ಮುಂಜಾನೆದ್ದ ಝಳಕ ಮಾಡ್ಯಾಳಲ್ಲ, ಬಟ್ಟಲ ತುಂಬಿ ಇಟ್ಟಾಳ ಹಾಲ.
ಡಾಳಲ್ಲ ಎಟ್ಟಾಳ ಹಾಲ
ಕಲ್ಲಿನಾಥನ ಪೂಜೆಕ ಹೊರಟಾಳಲ್ಲ.
ದಾದಲ್ಲ
ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈಯ ತೊಳೆದು
ಮೈಯ ತೊಳೆದು ಏನು ಮಾಡ್ತಾಳ?
ಏ ಪೂಜೆ ಮಾಡಿ ನೆತ್ತಾಳಲ್ಲ ಎಟ್ಟಾಳ ಹಾಲ.
ತಾಳಲ್ಲ ಗುಡಿ ಮಮ್ಮಾಲ ಆಗಿಯಾಗ ಆಗಿಯಾಗ
ಏ ಪೂಜೆ ಮಾಡಿ ನಿತ್ತಾಳಲ್ಲ ಎಟ್ಟಳ ಹಾಲ.
ತಾಳಲ್ಲ ಎಟ್ಟಳ ಹಾಲ ಆಗಿಯಾಗ ಗಾಗಿಯಾಗ
ದೂರ ನಿತ್ತ ದೇವರಿಗೆ ಅಂತಾಳ
ತಾಳು ಏನಂತ
ಕುಡಿ ಕಲ್ಲೇನಾಥ ಸಕ್ಕರಿ ಹಾಲ.
ಕರಿಹಾಲ
ನಿನ್ನ ಮುಂದ ಇಟ್ಟಿದೇನೋ ಬಟ್ಟಲ.
ಬಟ್ಟಲ
ಹಾಲು ಹೆಂಗ ಕುಡಿತದು ಅದು ಬರೆಕ ಕೇಳಿ ಬರೆಕಲ್ಲ.
ಬರಕಲ್ಲ ಕಲ್ಲ
ಏ ನನ್ನ ದೇವರಿಗೆ ನನ್ನ ಎದುರಿಗೆ ದೇವರ ಹಾಲು ಕುಡಿದಿಲ್ಲ ಅಂದು.
ನಂತ ಏನ್ ಮಾಡ್ತಾಳೆ?
ಏ ಮರಿಗೆ ಹೋಗಿ ನಿತ್ತಾಳ ಗುಡಿ ಮಗ್ಗಲ.
ತಾಳಲ್ಲ ಗುಡಿ ಮಗ್ಗಲ ಆಗಿಯಾಗ ಆಗಿಯಾಗ
ಏ ಮರಿಗೆ ಹೋಗಿ ನಿತ್ತಾಳ ಗುಡಿ.
ತಾಳಲ್ಲ ಗುಡಿ ಮಗ್ಗಲ ಆಗಿಯಾಗ ಆಗಿಯಾಗ
ಅಲ್ಲಿ ಅರ್ಧ ತಾಸ ನಿತ್ತ ಬಂದಾಳ.
ತಾಳು ಏನ್ ಮಾಡ್ತಾಳು?
ಏ ಹಾಗೆ ಇದ್ದು ಎಟ್ಟಂಗ ಹಾಲ ಅಂತಾಳ ಇನ್ನು ಯಾಕ ಕೊಡದಿಲ್ಲ.
ತಂಗ ಹಾಲ ಕೊಡೋದಿಲ್ಲ,
ನೀ ಕುಡಿಯೋ ತನಕ ನಾ ಬಿಡೋದಿಲ್ಲ.
ನಾನು ಬಿಡೋದಿಲ್ಲ.
ಏ ನಮ್ಮಪ್ಪ ತಂದಿರೋ ಹಾಲ್ಯಂಗ ಕುಡಿತೇದೆ.
ಹೌದಲ್ಲ,
ಏ ನಾ ಏನ ವಿಷ ಹಾಕಿ ತಾನ್ ಕೊಲ್ಲುವುದಿಲ್ಲ.
ಕೊಲ್ಲುವುದಿಲ್ಲ ಕೊಲ್ಲುವುದಿಲ್ಲ. ಆಗಿಯಾಗ ಆಗಿಯಾಗ
ಏ ನಾ ಏನ ವಿಷ ಹಾಕಿ ಕೊಲ್ಲುವುದಿಲ್ಲ
ತಂದಿಲ್ಲ ಕೊಲ್ಲುವುದಿಲ್ಲ. ಆಗಿಯಾಗ ಆಗಿಯಾಗ
ಅಂತಾಳ ಯಾಕೋ ಕಲ್ಲ ಹಾಲ ಕುಡಿಯ ತೋರಿಸಬ್ಯಾಡರು ನನ್ನಂತ
ಕಪ್ಪ ನಲಂತ ಹೇಜಿಗಿ ಹೇಜಿ ನಲಂತ ಹೇಜಿಗಿ ಆ
ಬಾಟಲ ಕೊಡೋ ಖುಷಿಯಾಗಿ.
ಯಾಗಿ ಅಗಿ ಅಗ ಗಾಗಿ ಅಗ
ಕಲ್ಲ ದೇವ್ರ ಕುಂತಿತೋ ಗಪ್ ಮಾತಾಡ್ಲಿಲ್ಲ ಸ್ವಲ್ಪ ಕೂಸಿಗಾಯ್ತೋ ತಾಪ ಹೊಟ್ಟೆ
ಹೊಟ್ಟು ಹಸುವಿಗಿ ಹೊಸುವಿ ಹೊಟ್ಟಿ ಹಸುವಿಗಿ
ಬಾಳ ದುಃಖ ಬಂದಿತ್ತ ಕೂಸಿಗಿ.
ಪೂಸಿಗಿ ಅಗಿ ಅಗ ಗಾಗಿ ಅಗ
ಹಾಲ ಕುಡಸಲ್ದ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ ಅಂತಾಳಮ್ಮ.
ಮನಸಿಗೆ ಮನಸಿ ಅಂತಾಳು ಮನಸಿಗೆ
ಮತ್ತ ಬತ್ತು ಆರ ತಾಸಿ
ತಾಸಿಗೆ ಅಗಿಯಗ ಅಗಿಯಗ.
ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನು, ಹಾಲ ಕುಡಿಯದಿದ್ರ.
ಹಾಲ ಕೊಡುವನಿಂದ ಪ್ರಾಣ ಬಿಡುವೇನು ಹಾಲ.
ಹಾಲ ಕುಡಿಯದ ಎದ್ರ
ಏನು ಮಾಡ್ತಾನ?
ಎಲ್ಲಿಗೆ ಬತ್ರಿ ಸುದ್ದಿ?
ಎಲ್ಲಿಗೆ ಬತ್ರಿ ಹಾಲ?
ಯಾವ ಕೊಡಗೋಸ ತಾಯಿ ತಂದೆ ಇದ್ರ ಅವ್ರ ಹೊಟ್ಟಿಲೆ ಒಂದ ಮಗಳು ಹುಟ್ಟಿತ್ತು.
ಹೌದ ಹೌದವ,
ಭಾಳ ಹೌಸಾದ್ರ ಅವ್ರು.
ಹೌದು ಹೌದಲ್ಲ,
ಒಂದ ಮಗಳು ಹುಟ್ಟ್ಯದ ನಮಗೆ ಭಾಳ ಚಲೋ ಆತ ತಿಳ್ಕೊಂಡು.
ಹೌದಲ್ಲ.
ಆದ್ರೆ ಅವ್ರ ಮನ್ಯಾಗ ಒಂದು ಪದ್ಧತಿ ಇತ್ತು.
ಹೆಂಗಿತ್ರಿವ?
ಇವ ಅಪ್ಪ ಏನು ಮಾಡ್ತಿದ್ದ?
ಏನು ಮಾಡ್ತಿದ್ದ?
ಅವ್ರ ಮನೆ ದೇವ್ರಿದ್ದ ಕಲ್ಲಿನಾಥ ದಿನನಿತ್ಯ ಹೊತ್ತ ಹೊಣ್ಲಕ್ಕ ಜಳಕ ಮಾಡಿ ಕೈಯಾಗ ಒಂದು ಬಾಟ್ಲ ತಗೊಂಡು ಬಾಟ್ಲ ತುಂಬ ಹಾಲು ಹಾಕ್ಕೊಂಡ ಕಲ್ಲಿನಾಥನ ದೇವ್ರ ಪೂಜೆಗೆ ಹೋಗ್ತಿದ್ದ.
ಹೌದು ಹೌದು ಹೌದು, ದಿನಂಪ್ರತಿ ಹೋಗ್ತಿದ್ದೀವ
ದಿನನಿತ್ಯ ಹೋಗ್ತಿದ್ದ, ಪೂಜೆ ಮಾಡ್ತಿದ್ದ.
ಅವಾಗ. ಹೌದಲ್ಲ,
ಅರ್ಧ ಬಾಟ್ಲ ಹಾಲು ಸುರುತ್ತಿದ್ದ, ಅರ್ಧ ಮನೆಗೆ ತರ್ತಿದ್ದ ಚಾಕ್ ಆತಾವತ್ ಹೇಳಿ.
ಹೌದು ಹೌದಿವ.
ಕಿವನ ಭಕ್ತಿನ ಬೇರೆ.
ಇವನು ಭಕ್ತಿ ಹೆಂಗ್ರಿ?
ಅರ್ಧ ಹಾಲು ಸುರುತ್ತಿದ್ದ, ಅರ್ಧ ಹಾಲು ಮನೆಗೆ ತರ್ತಿದ್ದ.
ಹೌದ ಹೌದಲ್ಲ,
ಕೆಲವೊಂದು ದಿನ ಕಳೆದು ಏಳು ವರ್ಷದ ಮಗಳಾಗಿ ನಿತ್ತಳ ಮನ್ಯಾಗ.
ಹೌದು.
ಏಳು ವರ್ಷದ ಮಗಳಾಗಿ ನಿಂತಾಗ ಅವಾಗ ಒಂದು ಅಗದಾತು.
ಹೌದು, ಏನಾಗ್ತದೆ ಅವಾಗ?
ಮಗಳಿಗೆ ಹೇಳ್ತಾನೆ,
ಏನಂತ ಹೇಳ್ತಾಳ್ರಿ ಅವಾಗ?
ತಂಗಿ ನನಗೆ ನಾಲ್ಕು ದಿವಸ ಊರಿಗೆ ಹೋಗಿ ಬರ್ಬೇಕಾಗ್ಯದ, ನಾ ಹೋಗಿ ಬರೋ ತನಕ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂದಿವ.
ಹೌದು, ಹಾಲ ಮಾಡಿ ಕುಡಿಸಿ ಬಾ ಅಂತ ಹೇಳ್ಯಾನ ತಂದಿದ್ದಾವ.
ಸುರಿ ಸುರಿ ಬರ್ತನಂತ ಹೇಳಿದ್ದಿಲ್ಲ ಇವ, ಕುಡಿಸಿ ಬರ್ತನಂತ ಹೇಳಿದ್ದಿವ.
ಹೌದು, ಖರೆ ಅದ ಮಾತ.
ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳ್ದ.
ಮಾಡಿ ಹೇಳ್ಯಾನ.
ಏಳು ವರ್ಷದ ಮುಗ್ಧ ಮಗಳ ಅಪ್ಪ ಹೋದ ಬಳಕ ಮುಂಜಾನೆ ಎದ್ದ ಜಳಕ ಮಾಡ್ಲು.
ಹೌದು, ಮಗಳು ಏನು ಮಾಡ್ತಾಳ ಅವಾಗ? ಏನಾಗ್ತದ ಅವಾಗ? ಹೌದು,
ಜಳಕ ಮಾಡಿ ಬಗಲಾಗ ಒಂದು ಸಣ್ಣ ನೀರಿನ ಕಳಸಿ ತುಂಬಿಕೊಂಡೆ, ಕೈಯಾಗ ಒಂದು ಹಾಲಿನ ಬಾಟ್ಲ ತಗೊಂಡೆ ನಡೆದಳ ಕಲ್ಲಿನಾಥನ ಪೂಜೆಗೆ.
ತಗೊಂಡಾಳ. ಹೌದು, ಕೈಯಾಗ ಹಿಡ್ದಾಳ. ಪೂಜೆಗೆ ಹೋಗ್ತಾಳ ತಾಯಿ ಇದ್ದಾಕಿ.
ಗುಡಿಗೆ ಹೋಗಿ ಲಿಂಗದ ಮ್ಯಾಲ ನೀರು ಸುರಿ ಸ್ವಚ್ಛ ಎಲ್ಲ ತೊಳೆದ ಹಾಲಿನ ಬಟ್ಲ ಇಡ್ತಾಳ ಮುಂದೆ.
ಹೌದು, ಮೈ ತೊಳೆದಾಳ. ಹೌದು, ಇಟ್ಟಾಳ ಮುಂದ.
ಹಾ ಕುಡಿ ಕಲ್ಲಿನಾಥ, ನಿನ್ನ ಮುಂದೆ ಇಟ್ಟನೆ ಹಾಲಿನ ಬಟ್ಲ.
ಏನಂತಾನವ ಕಲ್ಲಿನಾಥ? ಹೆಂಗ ಕುಡಿತದ ಕರಿಕಲ್ಲದು?
ಅದಕ್ಕೆ ಕುಡಿ ಚಟನ ಇದ್ದಿದ್ದಿಲ್ಲ, ಸುರ್ಕೊಂಡ ಚಟ ಬಿದ್ದಿತ್ತು.
ಹೌದು, ಅದೇನು ಕುಡಿಬೇಕು ಕರಿಕಲ್ಲ? ಎಲ್ಲಿ ಕುಡಿಬೇಕು? ಅದು ಬಾಯ ಮೂಗ ಮಾರೆ,
ಕಲ್ಲ ಕಲ್ಲ ಅದು ದಿನನಿತ್ಯ ಸುರ್ಕೊಂಡ ಚಟ ಇತ್ತು, ಅದಕ್ಕೆ ಎರ್ಕೊಂಡ ಚಟ ಇತ್ತು ಖರೆ, ಕುಡ್ಕೊಂಡ ಚಟ ಇದ್ದಿದ್ದಿಲ್ಲ.
ಅದೇ ಹಂಗ ಕಲ್ಲ. ಹೌದು, ಬರೋ ಸುಮ್ಮನೆ ಯಾರು ಸುರಿ ಬರವ ಕುಡಿ ಚಟ ಇದ್ದಿದ್ದಿಲ್ಲ ಅವನಿಗೆ.
ಅವ್ ಕಲ್ಲಿನಾಥ ಅಂದ,
ಏನಂತಾನೆ ಕಲ್ಲಿನಾಥ?
ಇವ್ ಹಿಂದಕ್ಕೊಬ್ಬ ಬ್ಯಾರೆ ಬರ್ತಿದ್ದ, ಸುರುತ್ತಿದ್ದ, ಸುಮ್ಮ ಹೋಗ್ತಿದ್ದ.
ಈಕಿ ಬೇರೆ ಬಂದಾಳಲ್ಲ,
ಈಕೆ ಬಂದಾಳ ಕುಳಿಯ ಕುಡಿಯಲ್ಲ ಕತ್ತಾಳ, ಏನು ಮಾಡುದು ಹೋಯಪ್ಪ ಅಂದವ.
ಏನು ಮಾಡೋದು? ಬತ್ತ ಅವನಿಗೆ ಹೈರಾಣ ಬರ ಬರ್ಬೇಕಾಯ್ತರಿ ಕುಡಿಲಾಕ.
ಬಂಗಾರ ಐದು ಅಸಲಿ ಐತೆ ಅನ್ಬೇಕಂತ ಹೇಳಿ ನೋಡ್ಬೇಕಾದ್ರೆ ತಿಕ್ಕಬೇಕಾಗ್ತತಿ ಅದನ್ನು.
ಅದಕ್ಕೆ ಹೊರಗಲ್ಲ ಅಂದಾರೆ.
ವರಿಗಲ್ಲ ಹೆಂಗ ಅದನ್ನು ವರಿಗೆ ಹಚ್ಚಿ ತಿಕ್ಕಿ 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 ನೋಡಿದಾಗ ಬಂಗಾರ ಅನಿಸ್ತತಿ ಅದ.
ಹೌದು, ಅವಾಗ ಬಂಗಾರ ಚೊಕ್ಕ ಬಂಗಾರ ಅವಾಗ ತಿಳಿತದ.
ಹಂಗೆ ದೇವ್ರು ಎಲ್ಲರಿಗೂ ಒಲಿಯಂಗಿಲ್ಲ.
ಹೌದು,
ಮೊದಲು ತಿಕ್ಕಿ ತಿಕ್ಕಿ ನೋಡ್ತಾನವ, ಎಲ್ಲಿ ಬಡತಾನ ಇರ್ತತ್ಲಿ ಅಲ್ಲೇ ಮುದ್ದಮ್ಮನ ಪರೀಕ್ಷೆ ಮಾಡ್ತಾನವ.
ನೋಡ್ತಾನ. ಹೌದು, ಅಲ್ಲೇ ಕಾಲು ಕಡ್ಕೊಂಡು ಬಿದ್ದಿರ್ತದ ಬಡತಾನ.
ಶ್ರೀಮಂತ ಇದ್ದವ್ರಿಗೆ ಪರೀಕ್ಷೆ ಮಾಡಂಗಿಲ್ಲ ಅವ.
ಖರೆ ಅದ.
ಅವಂಗ ಹ್ಯಾಂಗೋ ಐತಿ ಬಡತನದಾಗ ಇವ್ ಮೊದಲ ಬಡತಾನ, ತನಗ ತಿಲ್ಲಕ್ಕೊಂದು ಕೂಳಿಲ್ಲ, ನನಗೆ ರೊಟ್ಟಿ ಕೊಡ್ತಾನೋ ಏನು ಅಟ್ಟು ಎಲ್ಲ ತಾನ ತಿತ್ತಾನೋ.
ಹೌದು. ಬಡತಾನ ಎಲ್ಲಿ ಖರೆ ಕಿತ್ತಾನು ಅಂತ ಪರೀಕ್ಷೆ ಮಾಡ್ತಾನ.
ಜಗತ್ತಿನೊಳಗೆ ಬಡವರು ಸುತ್ತನ ದೇವ್ರು ಕಾಡೋದು ಭಾಳ ಇರ್ತೈತಿ ನೋಡ್ರಿ ನೀವು.
ಹೌದು, ಖರೆ ಅದ ಮಾತ.
ನಮ್ಮ ದ್ಯಾಮವ್ವ ಆಗಲಿ, ದುರ್ಗವ್ವ ಆಗಲಿ, ಲಕ್ಕವ್ವ ಆಗಲಿ, ಹನುಮಪ್ಪ ಆಗಲಿ, ವೀರಭದ್ರ ಆಗಲಿ, ಇವೆಲ್ಲ ಬಡವ್ರು ಸುತ್ತ ಇರ್ತಾರೆ ಇವ್ರು.
ಹಾ ಹಾ ಎಲ್ಲ ಅವ್ರಿಗೆ. ಹೌದು, ಬಡವರಿಗೆ ಇದ್ದವ್ರಿಗೆ.
ಯಾಕಿರ್ತಾರಂದ್ರೆ ಬಡವ್ರ ಮನೆ ಹಡಕ ಹರಕ ಗುಡಿಸಲಿರ್ಲಿ ಖರೆ, ಬಡವ್ರ ಮನಿತನೊಳದಾಗ ಖಾರ ನೀರ ಸಹಿತ ಅಮೃತ ಹತ್ತದ.
ಯಾಕ? ಹೌದು ಹೌದು, ಭಕ್ತಿ ಅದ ಅಲ್ಲಿ, ಭಕ್ತಿಗೆ ಕಾರಣ.
ಭಕ್ತಿ ಬೇಕ. ಭಕ್ತಿ ಇತ್ತಂದ್ರ ವಿಷ ಸಹಿತ ಅಮೃತ ಆಗ್ತದ.
ಹೌದು, ನೀನು ಒಲಿದರೆ ಕೊರಡು ಕೊರಡುವೆ ಎಂದಾರ.
ಒಳಗ ಹಂಕಾರ ಇತ್ತಂದ್ರೆ, ಒಳಗ ಜರ್ಕರ್ ಹಂಕಾರ ಇತ್ತಂದ್ರೆ ಅಮೃತ ಸಹಿತ ವಿಷ ಆಗ್ತದ.
ಖರೆ ಅದ. ಹೌದು, ಆಗ್ತದ ಆಗ್ತದ.
ಅದಕ್ಕೆ ಭಕ್ತಿ ಭಾಳ ಮಹತ್ವ ಐತಿ.
ಹೌದು, ಏನ ಏನು ಹೇಳ್ತಾರು?
ಅದಕ್ಕೆ ಏನು ಹೇಳ್ತಾರೋ, ಯಾವ ಕೊಡಗೋಸ
ಹೌದು,
ಏನು ಮಾಡ್ತಿದ್ದ
ಇದನ್ನ ಮಾಡಿ.
ಅದನ್ನು ಮಾಡಿ.
ಯಾವ ಶ್ರೀಯುತ ಈರಣ್ಣಣ್ಣ ಪರಿಟ್ ಐವತ್ತು ರೂಪಾಯಿ ಕೊಟ್ಟಾರ. ಇದರ.